ಇತ್ತೀಚೆಗೆ ಭಾರತದಾದ್ಯಂತ ಬಹಳ ಚರ್ಚೆ ಆಗಿದ್ದಂತಹ ವಿಚಾರ ಸ್ಮೃತಿ ಮಂಧಾನ, ಕ್ರಿಕೆಟ್ ಆಟಗಾರ್ತಿ the famous Smriti Mandhana ಮದುವೆಯ ವಿಚಾರವಾಗಿ ಬಹಳ ಚರ್ಚೆ ಆಗ್ತಾ ಇತ್ತು. ಇದೀಗ ಅಧಿಕೃತವಾಗಿ ಸುದ್ದಿ ಹೊರಗೆ ಬಿದ್ದಿದೆ, ಮಂಧನ್ನ ಮದುವೆ ರದ್ದಾಗಿದೆ. ಸ್ವತಃ ಸ್ಮೃತಿ ಮಂಧಾನ ಕ್ಯಾನ್ಸಲ್ ಆಗಿರುವ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಮದುವೆ ರದ್ದಿನ ಬಗ್ಗೆ ಅಧಿಕೃತವಾಗಿ ಸ್ಮೃತಿ ಮಂಧಾನ ಘೋಷಿಸಿದ್ದಾರೆ. ಪಲಾಶ್ ಅನ್ನುವಂಥ ಬಿಸ್ನೆಸ್ ಮ್ಯಾನ್ ಜೊತೆಯಲ್ಲಿ ಲವ್ ಆಗಿತ್ತು. ಲವ್ ಆಗಿ ಓಪನ್ ಗ್ರೌಂಡ್ ಅಲ್ಲಿ ಆ ಮನುಷ್ಯ ಪ್ರಪೋಸ್ ಮಾಡಿದ್ದ, ರಿಂಗ್ ಹಾಕಿದ್ದ. ಆ ರಿಂಗ್ ಹಾಕಿದ ನಂತರ ಸ್ಮೃತಿ ಮಂಧಾನ ಒಂದು ರೀಲ್ಸ್ ಮಾಡ್ತಾರೆ, ದೊಡ್ಡದಾಗಿ ಅದನ್ನ ಘೋಷಣೆಯನ್ನ ಮಾಡ್ಕೊಳ್ತಾರೆ. ಆದ್ರೆ ಆ ಬಳಿಕ ಗೊತ್ತಾಗತ್ತೆ ಪಲಾಶ್ ಅನ್ನುವ ವ್ಯಕ್ತಿ ಆತನ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಕೆಲವು ಹುಡುಗಿಯರ ಜೊತೆಯಲ್ಲಿ ಸಂಪರ್ಕವನ್ನ ಹೊಂದಿದ್ದ. ಆ ಮೆಸೇಜ್ಗಳು ವೈರಲ್ ಆಗುತ್ತೆ ಎಲ್ಲ ಕಡೆಗಳಲ್ಲಿ. ಸ್ಮೃತಿ ಮಂಧನ್ನರವರ ತಂದೆಗೆ ಈ ನಡುವಿನಲ್ಲಿ ಅನಾರೋಗ್ಯಕ್ಕೆ ಕೂಡ ಒಳಗಾಗ್ತಾರೆ ಅನ್ನುವ ಸುದ್ದಿ ಕೂಡ ಹೊರಗೆ ಬರುತ್ತೆ. ನೋಡಿ, ಅವರ ತಂದೆಯ ಫೋಟೋವನ್ನು ತೋರಿಸ್ತಾ ಇದ್ದೀವಿ. ಅವರ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಈ ಸುದ್ದಿಗಳೆಲ್ಲ ಗೊತ್ತಾಗಿ. ಸೊ ಇದೆಲ್ಲ ಆದ ನಂತರ ಅವ್ರೇನು ಪೋಸ್ಟ್ ಮಾಡಿದ್ರು ನೋಡಿ ಇನ್ಸ್ಟಾಗ್ರಾಮ್ ಅಲ್ಲಿ, ಅವರ ಎಂಗೇಜ್ಮೆಂಟ್ ಫೋಟೋಸ್ಗಳಾಗಿರ್ಬೋದು, ಅವರ ನೃತ್ಯದ ಫೋಟೋಸ್ಗಳಾಗಿರ್ಬೋದು, ನಾನು ನಿಮಗೆ ವಿಜುವಲ್ಗಳಲ್ಲಿ ತೋರಿಸ್ತಾ ಇದ್ದೀವಿ. ಇದೆಲ್ಲದನ್ನ ಕೂಡ ಅವ್ರು ಪೋಸ್ಟ್ ಮಾಡಿದ್ರು. ಹಳದಿ ಕಾರ್ಯಕ್ರಮದ ಫೋಟೋಗಳನ್ನ ಕೂಡ ಪೋಸ್ಟ್ ಮಾಡಿದ್ರು, ವಿಡಿಯೋಗಳನ್ನ ಪೋಸ್ಟ್ ಮಾಡಿದ್ರು. ಆ ಸಂಭ್ರಮದ ನಗುವಿನ ಎಲ್ಲಾ ಕ್ಷಣಗಳನ್ನ ಕೂಡ ಅವರು ಡಿಲೀಟ್ ಮಾಡ್ತಾರೆ. ಆಗ ಒಂದು ಗೊಂದಲ ರಾಷ್ಟ್ರವ್ಯಾಪಿ ಹುಟ್ಟುಕೊಳ್ಳುತ್ತೆ. ಎಸ್ಪೆಷಲಿ ಯುವ ಪ್ರಜೆಗಳು ಚರ್ಚೆ ಮಾಡೋಕೆ ಆರಂಭಿಸ್ತಾರೆ, ಏನಾಗ್ತಾ ಇದೆ, ಯಾಕೆ ಸ್ಮೃತಿ ಮಂಧಾನ ಇದೆಲ್ಲದನ್ನ ಕೂಡ ಡಿಲೀಟ್ ಮಾಡಿದ್ರು ಅಂತ ಹೇಳಿ. ಆ ಬಳಿಕ ಸುದ್ದಿ ಹೊರಗೆ ಬರುತ್ತೆ, ಪಲಾಶ್ ಅನ್ನುವ ವ್ಯಕ್ತಿ ಸ್ಮೃತಿ ಮಂಧನ್ನಗೆ ಮೋಸ ಮಾಡಿದ್ರು ಅಂತ ಹೇಳಿ. So the famous the famous cricketer, ಎಲ್ಲೋ ಒಂದು ಕಡೆ ಒಂದು ಮಾತು ಕೇಳಿದ್ದೆ, ಇನ್ನೊಂದು ಪ್ಯಾರಲಲ್ ಯೂನಿವರ್ಸಲ್ಲಿ ವಿರಾಟ್ ಕೊಹ್ಲಿಗೂ ಸ್ಮೃತಿ ಮಂಧನ್ನಗೂ ಮದುವೆ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಅಷ್ಟು ಫೇಮಸ್ ಆಗಿದ್ದಂಥ ಕ್ರಿಕೆಟರ್ ಇವರು. ಸೊ ಈ ವಿಚಾರದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ನನ್ನ ಕೊಲೀಗ್ ರೋಜಾ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರೋಜಾ, ಏನಾಗ್ತಾ ಇದೆ ಅಲ್ಲಿ? ಯಾಕಂತ ಹೇಳಿದರೆ ಸ್ಮೃತಿ ಮಂಧಾನ ಬಹಳ ಖುಷಿ ಖುಷಿಯಿಂದಲೇ ಆತನನ್ನ ಪ್ರಪೋಸಲ್ಗಳನ್ನು ಒಪ್ಕೊಂಡಿದ್ರು. ಅವ್ರ ಜೊತೆಯಲ್ಲಿ ಫೋಟೋಗಳನ್ನು ಕ್ಲಿಕ್ಕಿಸಿ ಹಳದಿ ಕಾರ್ಯಕ್ರಮವೂ ಆಗಿತ್ತು, ಅವರ ಮೆಹಂದಿ ಕಾರ್ಯಕ್ರಮವೂ ಕೂಡ ಆಗಿತ್ತು, ಎಂಗೇಜ್ಮೆಂಟ್ ಆಗಿತ್ತು, ಎಲ್ಲ ಸಂದರ್ಭದ ಫೋಟೋಗಳನ್ನು ಅವರು ಡಿಲೀಟ್ ಮಾಡಿದ್ರು. ಇದೀಗ ಅಧಿಕೃತವಾಗಿ ಹೇಳ್ಕೊಂಡಿದ್ದಾರಂತಲ್ಲ, ವಾಸ್ತವದಲ್ಲಿ ಅಲ್ಲಿ ಏನಾಯ್ತು ರೋಜಾ?
ನಿಜ ನಿಜ ಕಾರ್ತಿಕ್, ಏನಂತ ಅಂದ್ರೆ ಒಂದ್ ರೀತಿಯಾಗಿ ಶಾಕಿಂಗ್ ಅಂತಾನೆ ಹೇಳ್ಬೋದು. ಎಲ್ಲವೂ ಕೂಡ ಚೆನ್ನಾಗಾಗಿತ್ತು, ಇನ್ನೇನೋ ಮದುವೆ ಆಗತ್ತೆ ಅನ್ನುವಂತಹ ಹೊತ್ತಲ್ಲೇ ಈ ರೀತಿಯಾದಂತಹ ಸುದ್ದಿ ಆ ಆಘಾತವನ್ನ ತಂದಿದೆ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಮದುವೆ ಕ್ಯಾನ್ಸಲ್, ಕೊನೆಗೂ ಮೌನ ಮುರಿದಿದ್ದಾರೆ ಸ್ಮೃತಿ ಮಂಧಾನ. ಫೈನಲ್ ಆಗಿ ಅವರು ಹೇಳಿರುವಂತದ್ದು ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿ ಮುಖಾಂತರ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಟೀಮ್ ಇಂಡಿಯಾ ಆಟಗಾರ್ತಿ ಆಗಿರ್ತಾರೆ ಸ್ಮೃತಿ ಮಂಧಾನ. ಆ ತನ್ನ ಬಹುಕಾಲದ ಗೆಳೆಯ palash muchhal ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೂ ಕೂಡ ಫೈನಲ್ ಆಗಿ ನಿರ್ಧಾರವನ್ನ ಮಾಡಿದ್ರು. ಅದರಂತೆ ಕಳೆದ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಇಬ್ರು ಕೂಡ ಸತಿಪತಿಗಳು ಆಗ್ಬೇಕಾಗಿತ್ತು. ಆದ್ರೆ ಅನಿರೀಕ್ಷಿತ ಘಟನೆಗಳಿಂದಾಗಿ ಆ ಪಲಾಶ್ ಹಾಗೆ ಸ್ಮೃತಿ ವಿವಾಹ ರದ್ದುಗೊಳಿಸಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು ಕಾರ್ತಿಕ್. ಸ್ಪಷ್ಟನೆ ಯಾವ ರೀಸನ್ ಅನ್ನುವಂಥದ್ದು ಇನ್ನೂ ಕೂಡ ಲಭ್ಯ ಆಗಿಲ್ಲ. ಇನ್ನು ಆ ಉಪನಾಯಕಿ ಸ್ಮೃತಿ ಮಂಧಾನ ತಮ್ಮ ವಿವಾಹದ ಕುರಿತಾಗಿ ಕೇಳಿ ಬಂದಂತಹ ಊಹಾಪೋಹಗಳು ಏನಪ್ಪಾ ಅಂತ ಹೇಳಿದ್ರೆ, ಅವ್ರು ಕೊಟ್ಟಿರುವಂತಹ ಸ್ಪಷ್ಟನೆಯಿಂದಾಗಿ ಇದೆಲ್ಲಕ್ಕೂ ಕೂಡ ಒಂದು ರೀತಿಯಾಗಿ ತೆರೆ ಬಿದ್ದಿದೆ. palash muchhal ಜೊತೆಗಿನಂತಹ ಮದುವೆ ಕ್ಯಾನ್ಸಲ್ ಮಾಡಲಾಗಿದೆ ಅನ್ನುವಂತಹ ಪೋಸ್ಟ್ ನ ಇವರು ಶೇರ್ ಮಾಡಿದ್ದಾರೆ. ಈ ವಿಷಯವನ್ನ ಇಲ್ಲಿಗೆ ನಿಲ್ಲಿಸೋದಕ್ಕೆ ನಾನು ಬಯಸ್ತೀನಿ ಅಂತ ಕೂಡ ತಿಳಿಸಿದ್ದಾರೆ ಇನ್ಸ್ಟಾಗ್ರಾಮ್ ಸ್ಟೋರಿ ಮುಖಾಂತರ. ಇನ್ನು ಇದರೊಂದಿಗೆ ಸ್ಮೃತಿ ಮಂಧಾನ ಹಾಗೆ palash muchhal ನಡುವಣ ಮದುವೆ ಮುರಿದು ಬಿದ್ದಿರೋದು ಖಚಿತ ಆಗಿದೆ ಕೂಡ ಕಾರ್ತಿಕ್. ಇನ್ನು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ನ ಹಂಚಿಕೊಂಡಿರುವಂತಹ ಇವರು, ಕಳೆದ ಕೆಲವು ವಾರಗಳಿಂದ ನನ್ನ ಜೀವನದ ಬಗ್ಗೆ ಸಾಕಷ್ಟು ಊಹಾಪೋಹಗಳು ಅಭೋಗಿದೆ, ಈ ಸಮಯದಲ್ಲಿ ನಾನು ಈ ಬಗ್ಗೆ ನಾನು ಮಾತನಾಡೋದು ಮುಖ್ಯ ಅಂತ ಭಾವಿಸ್ತೀನಿ ಅನ್ನುವಂತಹ ಒಂದು ಆ ಪೋಸ್ಟ್ ಅನ್ನು ಕೂಡ ಶೇರ್ ಮಾಡಿರುವಂತದ್ದು ಇನ್ಸ್ಟಾಗ್ರಾಮ್ ಸ್ಟೋರಿಲಿ. ನಾನು ತುಂಬಾ ಖಾಸಗಿ ವ್ಯಕ್ತಿ ಆಗಿರ್ತೀನಿ, ಮತ್ತೆ ನಾನು ಅದನ್ನ ಹೇಗೆ ಇಡೋದಕ್ಕೆ ಬಯಸ್ತೀನಿ, ಇದಾಗ್ಯೂ ಕೂಡ ಮದುವೆಯನ್ನ ರದ್ದುಗೊಳಿಸಲಾಗಿದೆ ಅಂತ ಹೇಳ್ಬಿಟ್ಟು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. Because ಈಗ ಒಬ್ಬ ದೊಡ್ಡ ಸೆಲೆಬ್ರಿಟಿ ಆಗಿರ್ಬೋದು, ಈಗ ದೊಡ್ಡ ಮಹಿಳಾ ಆಟಗಾರ್ತಿಯಾಗಿ ಇವ್ರು ಗುರುತಿಸ್ಕೊಂಡಿದ್ದಾರೆ. ಯಾರ್ಯಾರು ಏನೇನೋ ಮಾತನಾಡೋದು ಬೇಡ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇವರು ಈ ಒಂದು ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ. ಊಹಾಪೋಹಗಳಿಗೆ ತೆರೆ ಎಳೆಯುವಂತಹ ಒಂದು ನಿಟ್ಟಿನಲ್ಲಿ ಆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ ಕಾರ್ತಿಕ್. ಇನ್ನ ಈ ವಿಷಯವನ್ನ ಇಲ್ಲಿಗೆ ನಿಲ್ಸೋದಕ್ಕೆ ನಾನು ಬಯಸ್ತೀನಿ, ಮತ್ತೆ ನಿಮ್ಮೆಲ್ಲರನ್ನು ಕೂಡ ಅದೇ ರೀತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ, ಆ ಮದುವೆ ಮುರಿದು ಬಿದ್ದಿದೆ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಮ್ಮೆಲ್ಲರದು ಒಂದೇ ಉದ್ದೇಶ ಆಗಿರುತ್ತೆ, ಮುನ್ನಡೆಸ್ತೇನೆ.
Yes
ನನ್ಗೆ ಅದ್ ಯಾವಾಗ ನನ್ನ ದೇಶವನ್ನ ಪ್ರತಿನಿಧಿಸೋದಾಗಿ ನಾನು ಮತ್ತೆ ಭಾರತಕ್ಕೆ ದೀರ್ಘಕಾಲ ಆಡೋದನ್ನು ಕೂಡ ನಾನು ಖಚಿತಪಡಿಸ್ತೀನಿ, ಟ್ರೋಫಿಗಳನ್ನು ಕೂಡ ಗೆಲ್ಲೋದನ್ನ ಮುಂದುವರಿಸ್ತೀನಿ, ನಿಮ್ಮ ಆಶೀರ್ವಾದ ನನಗೆ ಬೇಕು, ಅದ್ ಆ ಕಡೆ ನನ್ನ ಗಮನವನ್ನ ವಹಿಸ್ತೀನಿ, ನಿಮ್ಮ ಬೆಂಬಲಕ್ಕೆ ನನಗೆ ನಾನು ಧನ್ಯವಾದವನ್ನ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಕಾರ್ತಿಕ್. ಬಟ್ ಯಾವ ಪರ್ಟಿಕ್ಯುಲರ್ ರೀಸನ್ಗಾಗಿ ಈ ಒಂದು ಮದುವೆ ಮುರಿದು ಬಿದ್ದಿದೆ ಅನ್ನುವಂಥದ್ದು ಗೊತ್ತಾಗಿಲ್ಲ, ಆ ಅದು ನಿಗೂಢವಾಗಿಯೇ ಉಳಿದಿದೆ. ಆ ಒಂದ್ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಮುಂದೆ ಹೋಗಿ ಆ ಬೇರೇನೋ, ಈಗ ನಾವು ಸಾಕಷ್ಟು ಜನ ಸೆಲೆಬ್ರಿಟೀಸ್ ಜೀವನವನ್ನ ನೋಡಿರ್ತೀವಿ, ಮದುವೆ ಆಗಿ ಎಷ್ಟೋ ವರ್ಷಗಳ ಕಾಲ ಅದಾದ ನಂತರ ಮಗುವಾಗಿ ಡಿವೋರ್ಸ್ ಪಡೆದುಕೊಳ್ತಾರೆ, ಇನ್ನೇನೋ ಊಹಾಪೋಹಗಳಿರುತ್ತೆ. ಸೊ ಅದೆಲ್ಲದಕ್ಕಿಂತ ಬಿಫೋರ್ that ಮುಂಚಿತವಾಗಿಯೇ ಈ ರೀತಿಯಾಗಿ ಆಗಿರೋದು ಒಳಿತಾಯ್ತೇನೋ ಅನ್ನುವಂಥದ್ದು. ಆ ಯಾಕಾಗಿ ಅನ್ನುವಂತಹ ರೀಸನ್ ಅನ್ನ ಅವರು ಕೊಟ್ಟಿಲ್ಲ, ಬಟ್ ಇದನ್ನ ಇಲ್ಲಿಗೆ ನಿಲ್ಲಿಸಿ ಅನ್ನುವಂತಹ ಸಂದೇಶವನ್ನ ಕೊಟ್ಟಿದ್ದಾರೆ Karthik.
yes yes Roja, thank you ತಮ್ಮೆಲ್ಲ ಮಾಹಿತಿಗಳಿಗಾಗಿ.